Hi friends, welcome to Hruthvi Kannada volgs. ನಾನು ಶೋಭಾ. ನಾನು ಹೊಸ ಮನೇಲಿ ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಟೈಮು ತುಂಬ ದಿನಗಳ ನಂತರ ಸ್ಟಾರ್ಟ್ ಮಾಡಿದ್ದೀನಿ. ಬ್ಯುಸಿ ಇದೆ ಸ್ವಲ್ಪ, ಹಾಗಾಗಿ ಮಕ್ಕಳ ಹೆಲ್ತ್ ಇಶ್ಯೂ ಮತ್ತು ನಮ್ಮದು ಗೃಹ ಪ್ರವೇಶದ್ದು ಅದು ಒಂದು ಸ್ವಲ್ಪ ಆಯಿತು. ಹಾಗಾಗಿ ಇವಾಗ ಒಂದು 1.5 ಮಂತ್ ಆಯ್ತು ಅನಿಸುತ್ತೆ, ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಹೊಸ ಮನೆಯಲ್ಲಿ ಫಸ್ಟ್ ಲಾಗ್ ಬಂದುಬಿಟ್ಟು ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನು ಶಾವಿಗೆ ಬಾತು ಮತ್ತು ಕಡಲೆಬೇಳೆ ಇದು ವಡೆ, ಮಸಾಲೆ ವಡೆ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡಿದೆ ಅಂತಲೂ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಈ ರೀತಿ ಮಾಡೋದ್ರಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಾನು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಇವಾಗ ನಾನು ಯಾವ ರೀತಿ ಶಾವಿಗೆ ಬಾತು ಮತ್ತು ಕಡಲೆಬೇಳೆ ವಡೆ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ಹೇಗೆ ಮಾಡಿದೆ ಅನ್ನೋದು ನೋಡೋಣ. ಫ್ರೆಂಡ್ಸ್, ನಾವಿಲ್ಲಿ ಶಾವಿಗೆ ಬಾತ್ಗೆ ಮತ್ತು ಕಡಲೆಬೇಳೆ ವಡೆ ಮಾಡೋದಕ್ಕೆ ತರಕಾರಿನ ಕಟ್ ಮಾಡ್ಕೊತಾ ಇದ್ದೀವಿ. ಅಮ್ಮನೂ ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ. ಅಮ್ಮ ಇವತ್ತು ಊರಿಗೆ ಹೊರಡ್ತಾ ಇದ್ದಾರೆ. ಗೃಹಪ್ರವೇಶಕ್ಕೆ ಬಂದಿದ್ದರು, ಬಂದು ಒಂದು ವೀಕ್ ಆಯಿತು. ಹಾಗಾಗಿ ಇವತ್ತು ಹೊರಡ್ತಾ ಇದ್ದಾರೆ. ಅಣ್ಣ ಆಲ್ರೆಡಿ ಫೋನ್ ಮಾಡಿದ್ದಾರೆ, ಎಷ್ಟೊತ್ತಿಗೆ ಬಿಡ್ತಿದೀಯಾ ಅಂತ. ನಾವು ಬೇಗ ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೇಗ ತಿಂಡಿ ಮುಗಿಸ್ಬಿಟ್ಟು ಅಮ್ಮನ ಬಿಟ್ಟು ಬರೋಕ್ಕೆ ಹೋಗಬೇಕು. ಈ ಕಡೆ ಶಾವಿಗೆ ಬಾತ್ ಮಾಡೋದಕ್ಕೆ ನೀರಿಟ್ಟಿದ್ದೀನಿ ಆಲ್ರೆಡಿ ಬೇಯಿಸೋದಕ್ಕಾಗಿ. ಬಬಲ್ಸ್ ಬರ್ತಾ ಇದೆ ನೋಡಿ, ಇನ್ನೂ ಬರಬೇಕು. ಅಷ್ಟರಲ್ಲಿ ನಾನು ಶಾವಿಗೆ ಬಾತ್ಗೆ ಏನೆಲ್ಲ ಬೇಕು ಅನ್ನೋದನ್ನು ಹೇಳ್ತೀನಿ. 2 ಎಸ್ಲು ಕರಿಬೇವು, ಶೇಂಗಾ ಬೀಜ, ಒಣಮೆಣಸಿನ್ಕಾಯಿ, ಕಡಲೆಬೇಳೆ, ಸಾಸಿವೆ ಮತ್ತು ಜೀರಿಗೆ. ಈ ಕಡೆ ಶಾವಿಗೆನೂ ರೆಡಿ ಇದೆ ಒಂದು ಪ್ಯಾಕೆಟು. ಮತ್ತು.
ಗೋಡಂಬಿ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ. ಹಸಿಮೆಣ್ಸಿನ್ಕಾಯಿ ಒಂದು ಎರಡು ತೊಗೊಂಡಿದ್ದೀನಿ. ಖಾರ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಈ ಕಡೆ ನೀರು ಬಸಿಯೋದಕ್ಕೆ ಅದನ್ನು ರೆಡಿ ಮಾಡಿದ್ದೀನಿ ನೋಡಿ. ಆ ಥರ ತೂತಿನ ಜರಡಿ ಆದರೆ ನೀರು ಬೇಗ ಇಳಿಯುತ್ತೆ. ಹಾಗಾಗಿ ಈ ಕಡೆ ಶಾವಿಗೆನೂ ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಕುದಿಸೋದು ಬೇಡ, ನೋಡಿಬಿಟ್ಟು ಸ್ವಲ್ಪ ಲೈಟಾಗಿ ಕುದಿಸಿ ಬೇಗ ಬಗ್ಸಿದ್ರೆ ಚೆನ್ನಾಗಿರುತ್ತೆ ನೋಡಿ. ಈ ಥರ ಎಲ್ಲ ಹಾಕಿದ್ದೀನಿ ಕಟ್ ಮಾಡಿ ಸ್ವಲ್ಪ ಸ್ವಲ್ಪನೇ. ಈಗ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು 5 ನಿಮಿಷ ಆದರೆ ಸಾಕು, ಜಾಸ್ತಿ ಕುದಿಸೋಕೆ ಹೋಗ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಇವಾಗ ನಾನು ಸ್ವಲ್ಪ ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕಬೇಕು. ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಶಾವಿಗೆ ಇವಾಗ ಬೆಂದಿದೆ. ಇವಾಗ ಇದನ್ನು ಬಗ್ಸೋಣ. ಈ ಥರ ತೂತಿನ ಜರಡಿ ಆದರೆ ಚೆನ್ನಾಗಿ ಬೇಯುತ್ತೆ, ನೀರೆಲ್ಲ ಹೋಗ್ಬಿಡುತ್ತೆ. ಫ್ರೆಂಡ್ಸ್, ಈ ಥರ ಬಗ್ಸಿದ ಮೇಲೆ ಆದಷ್ಟು ತಣ್ಣೀರು ಹಾಕಿದರೆ ಬಿಡಿ ಬಿಡಿಯಾಗಿರುತ್ತೆ, ಇಲ್ಲಾಂದರೆ ಒಂದಕ್ಕೊಂದು ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ತಣ್ಣೀರು ಹಾಕ್ಬೇಕು ಇವಾಗ ನೋಡಿ. ಈ ಥರ ತಣ್ಣೀರು ಹಾಕೋದ್ರಿಂದ ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ಒಂದೆರಡು ಮೂರು ಸರಿ ಹಾಕಿ ನೋಡಿ. ನೀವು ಒಂದು ಸರಿ ಈ ರೀತಿ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡೋಣ. ಒಗ್ಗರಣೆಗೆ ಶೇಂಗಾ ಬೀಜ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಎಲ್ಲ ಒಂದೇ ಸರಿ ಹಾಕ್ತಾಯಿದ್ದೀನಿ, ಟೈಮ್ ಆಗಿರೋದ್ರಿಂದ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಗೋಡಂಬಿ ಎಲ್ಲ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬೇಗ ಫ್ರೈ ಮಾಡೋಣ. ಇವಾಗ ಕರಿಬೇವು ಹಾಕ್ತೀನಿ. ಕರಿಬೇವು ಹಾಕೋದನ್ನೇ ಮರ್ತುಬಿಟ್ಟಿದ್ದೆ, ಹೀಗೆ ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ಸ್ವಲ್ಪ ರೆಡಿಯಾಗಿದೆ. ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಈರುಳ್ಳಿ ಹಾಕಿದ ಮೇಲೆ ಆ್ಯಸ್ ಯೂಶ್ವಲ್ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಫ್ರೈ ಆಗುತ್ತೆ.
ಇವಾಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ, ಆಮೇಲೆ ಬೇಕಂದ್ರೂ ಹಾಕ್ಕೋಬೋದು. ಹಾಗಾಗಿ ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಕಾಲು ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಅರಶಿನ ಹಾಕ್ತಾಯಿದ್ದೀನಿ. ಈಗ ಒಂದು 4-5 ಸ್ಪೂನು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಿದ ಮೇಲೆ ನೋಡಿ ಈ ರೀತಿಯಾಗಿ ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳೋಣ. ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು, ಒಂದು ಟೊಮೊಟೊ ಹಾಕಿರೋದ್ರಿಂದ. ಟೊಮೊಟೊ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಆಪ್ಷನಲ್ಲು. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಇವಾಗ ನೀರೆಲ್ಲ ಇಳ್ದಿರೋ ಅಂಥ ಶಾವಿಗೆನ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಉದ್ರುದ್ರಾಗಿದೆ, ಒಂದಕ್ಕೊಂದು ಹತ್ತಿರಲ್ಲ, ಈ ಥರ ಆಗ್ಬಿಡುತ್ತೆ. ತಣ್ಣೀರು ಹಾಕೋದ್ರಿಂದ ಈ ಥರ ಇರುತ್ತೆ. ಈ ಟಿಪ್ನ ನೀವು ಒಂದ್ಸರಿ ಫಾಲೋ ಮಾಡಿ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಬೇಕಂದರೆ ಇನ್ನೂ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇವಾಗ ಕೊತ್ತಂಬರಿ ಹಾಕ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಕಡಲೆಬೇಳೆನ ನಾನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಒಂದು 3-4 ಅವರ್ಸ್ ನೆನೆಸಿದ್ರೆ ಸಾಕು. ಈ ಥರ ನೆಂದಿದೆ ನೋಡಿ ಕಡಲೆಬೇಳೆ. ಈ ಕಡೆ ರುಬ್ಬೋದಕ್ಕೆ ಒಂದು 3-4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ ಇದು ರುಬ್ಬೋದಕ್ಕೆ. ಈ ಕಡೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆ ತೊಗೊಂಡಿದ್ದೀನಿ, ಸೋಡಾ ಪುಡಿ ಮತ್ತು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ನೆಂದಿರೋ ಅಂಥ ಕಡಲೆಬೇಳೆನ ತೊಗೊಂಡ್ಬಿಟ್ಟು. ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಜಾಸ್ತಿ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ, ಸ್ವಲ್ಪ ತರ್ತರಿಯಾಗಿ ರುಬ್ಬಿ.
ನನಗೆ ಇನ್ನೂ ಸ್ವಲ್ಪ ರುಬ್ಬಬೇಕು ಅನ್ನಿಸ್ತದೆ, ಈಗ ಇನ್ನೊಂದ್ಸರಿ ಹೋಗಿ ರುಬ್ತಾ ಇದ್ದೀನಿ. ಜಾಸ್ತಿ ಬೇಳೆ ಬೇಳೆ ಹಂಗೆ ಇತ್ತು, ಹಾಗಾಗಿ ಈ ರೀತಿಯಾಗಿದ್ದರೆ ಸಾಕು. ಸ್ವಲ್ಪ ತರಿ ತರಿಯಾಗಿ, ಜಾಸ್ತಿನೂ ರುಬ್ಬಕ್ಕೆ ಹೋಗಬೇಡಿ. ಕಾಣ್ತಿದೆ ಅಂದ್ಕೊತೀನಿ. ಅದು ಆ ಕಡೆ ಕಿಟಕಿ ತೆಗ್ದಿರೋದ್ರಿಂದ ಫುಲ್ ಬೆಳಕು ಬರ್ತಾಯಿದೆ, ಹಾಕಿದರೂ ಸಹ ಸೂರ್ಯನ ಬೆಳಕು ಬೀಳ್ತಾ ಇದೆ. ಇವಾಗ ಬೇಳೆ ಜೊತೆಗೇ ಹಸಿಮೆಣ್ಸಿನ್ಕಾಯಿ ಶುಂಠಿನ ಹಾಕಿ ರುಬ್ತಾ ಇದ್ದೀನಿ. ಇವಾಗ ರುಬ್ಬಿದ್ದೆಲ್ಲ ಆಯಿತು. ಇವಾಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರೋ ಅಂಥದ್ದನ್ನೆಲ್ಲ ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ತೀನಿ. ಈಗ ಸೋಡಾ ಪುಡಿ ಮತ್ತು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಇವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ರೆಸಿಪಿನ ನೀವು ಸ್ನ್ಯಾಕ್ಸ್ ರೆಸಿಪಿಯಾಗಿ ಮಾಡ್ಬೋದು. ಟಿಫನ್ಗೂ ಮತ್ತು ಸ್ನ್ಯಾಕ್ಸ್ಗೂ ಕೂಡ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನಂತ ಮರಿಬೇಡಿ. ಇವಾಗ ನೋಡ್ತಾ ಇದ್ದೀನಿ ಬರುತ್ತೋ ಇಲ್ಲೋ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಎಣ್ಣೆಲಿ ಹಾಕಬೇಕು. ಆಲ್ರೆಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ಎಣ್ಣೆ ಕಾದಿದೆ, ಈಗ ಒಂದೊಂದಾಗಿ ಬಿಡ್ತಾ ಹೋಗೋಣ. ಎಣ್ಣೆಲಿ ಹಾಕಿದ ತಕ್ಷಣ ನೀವು ಒಮ್ಮೆಲೆ ತಿರುಗ್ಸೋಕೆ ಹೋಗಬೇಡಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ, ಇಲ್ಲಾಂದರೆ ಹೊಡೆದೋಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ, ಈ ಥರ ಫ್ರೈ ಆಗಿದೆ. ಇನ್ನೂ ಸ್ವಲ್ಪ ಫ್ರೈ ಆದಮೇಲೆ ನಾವು ಇವಾಗ ಒಂದೊಂದಾಗಿ ತೆಗೆದು ಬಿಡೋಣ. ಆಗಿದೆ ಅನಿಸುತ್ತೆ, ಇವಾಗ ತೆಗಿಯೋಣ. ನೋಡಿ, ಕಡಲೆಬೇಳೆ ವಡೆ ರೆಡಿ ಆಯಿತು. ನೋಡಿ, ಬಿಸಿ ಬಿಸಿ ಕಡಲೆಬೇಳೆ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ ತೆಗೀರಿ. ಚೆನ್ನಾಗಾಗಿದೆ. ಶಾವಿಗೆ ಬಾತು ಮತ್ತು ಕಡಲೆಬೇಳೆ ವಡೆ ಜೊತೆಗೆ ಕಾಯಿ ಚಟ್ನಿ ತುಂಬ ಟೇಸ್ಟಿಯಾಗಿತ್ತು. ತುಂಬ ಕ್ರಿಸ್ಪಿಯಾಗಿದೆ, ಒಳಗೆಲ್ಲ ಚೆನ್ನಾಗಿ ನೀಟಾಗಿ ಬೆಂದಿದೆ. ಕಡಲೆಬೇಳೆ ವಡೆ ಸಹ ತುಂಬ ಟೇಸ್ಟಿಯಾಗಿದೆ.
ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿ ಶಾವಿಗೆ ಬಾತು ಮತ್ತು ಕಡಲೆಬೇಳೆ ಮಸಾಲೆ ವಡೆ ಮಾಡಿದೆ ಅಂತಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.